ನಮಸ್ಕಾರ ಕೇಳುಗ್ರೆ, ನೀವು ಕೇಳ್ತಾ ಇದ್ದೀರಾ ಮನಸ್ಸೇ ನಿನ್ನದು ಮರೆಯೋ ಮಾತೆಲ್ಲಿದೆ ಸಂಚಿಕೆ 39. ಕಳೆದ ಸಂಚಿಕೆಯಲ್ಲಿ ಸೂರ್ಯ ತನ್ನ ಕನಸನ್ನು ಮಧುವಿನ ಮುಂದೆ ಹೇಳ್ಕೊಂಡಿದ್ದ. ಅವರಿಬ್ಬರು ಅನಾಥಾಶ್ರಮ ಕಟ್ಟಿಸ್ತಿದ್ದಾರೆ. ಅದರ ಭೂಮಿ ಪೂಜೆ ಕಳೆದ ಸಂಚಿಕೆಯಲ್ಲಾಯಿತು. ಅದರ ಹೆಸರು ಮಮತೆ ಅಂತ ಕೂಡ ಆಯಿತು. ಬರುವಾಗ ಸೂರ್ಯ ಮಧು ಜೊತೆ ಏನೋ ಕಿರಿಕ್ ಮಾಡ್ಕೊಂಡಿದ್ದಾನೆ, ಅದರದ್ದೇ ಜಗಳ ನಡೀತಾ ಇದೆ. ಏನು ಜಗಳ ತಿಳ್ಕೊಳ್ಳೋ ಕುತೂಹಲ ಇದ್ದರೆ ಈ ಸಂಚಿಕೆನ ಪೂರ್ತಿಯಾಗಿ ಕೇಳಿ. ಮನಸ್ಸೇ ನಿನ್ನದು ಮರೆಯೋ ಮಾತಲ್ಲಿದೆ ಸಂಚಿಕೆ 39. ಬೈಕ್ನಲ್ಲಿ ವಾಪಸ್ ಮನೆಗೆ ಹೋಗುವಾಗ ಇಷ್ಟೊತ್ತು ಸುಮ್ಮನೆ ಇದ್ದ ಮಧುವನ್ನು ಗಮನಿಸಿದ ಸೂರ್ಯ, ಯಾಕೆ ರಾಕ್ಷಸಿ ಮಾತಾಡು, ಬರುವಾಗ ಒಟ ಒಟ ಅಂತಿದ್ದೋಳು ಈಗೇನಾಯಿತು, ಮಾತೇ ಆಡ್ತಿಲ್ಲ, ಸುಸ್ತಾಯ್ತಾ? ಇವಳು ಮೂತಿ ತಿರುವಿ ಕುಳಿತಳು. ಮನೆ ಬರಲಿ, ಇದೇ ನಿನಗೆ ಮಾರಿ ಹಬ್ಬ, ಮನದಲ್ಲೇ ಅವನ ವಿರುದ್ಧ ಯುದ್ಧ ಸಾರಿದ್ದಳು. ಮನೆಗೆ ಬಂದರೂ ಇವಳ ಮೌನ ಯುದ್ಧ ಮುಗಿಯಲಿಲ್ಲ. ಏನೇ ಮಹಾರಾಣಿ, ಆಗ್ಲಿಂದ ಅಷ್ಟೊಂದು ಮಾತಾಡಿಸ್ತಾ ಇದ್ದೀನಿ, ಏನು ಕೊಬ್ಬಾ? ಹೌದು ಕೊಬ್ಬೆ. ಮೊದಲು ನಡೀರಿ ನಿಮ್ಮ ರೂಮ್ಗೆ, ನಾನು ಫ್ರೆಶ್ ಆಗಿ ನಿದ್ದೆ ಮಾಡಬೇಕು. ಮಧ್ಯಾಹ್ನ ಹೊತ್ತಲ್ಲಿ ನಿದ್ದೆ ಮಾಡಬಾರ್ದು, ನಾಳೆಯಿಂದ ಕಾಲೇಜ್ ಬೇರೆ ಇದೆ, ಈ ಅಭ್ಯಾಸ ಒಳ್ಳೆಯದಲ್ಲ. ಅಷ್ಟಕ್ಕೂ ಮಧ್ಯಾಹ್ನ ನಿದ್ದೆ ಮಾಡಿದರೆ ದಪ್ಪ ಆಗ್ತಾರಂತೆ ಗೊತ್ತಾ? ಊರಿಗೆ ಹೋದ್ಮೇಲೆ ನೋಡು ಹೇಗೆ ಗುಂಡ್ ಗುಂಡ್ ಥರ ಆಗಿದೆಯಾ. ಅದೆಲ್ಲ ನನ್ನಿಷ್ಟ. ನಿನಗಿಷ್ಟ ಇರ್ಬೋದು, ಆದರೆ ನನಗೆ ಕಷ್ಟ ಕಣಮ್ಮ. ನೀವು ಮೊದಲು ಹೋಗ್ರಿ. ಯಾಕೆ? ನಾನು ಹೋಗಲ್ಲ, ಇನ್ಮೇಲೆ ಇಲ್ಲೇ ಇರ್ತೀನಿ. ಏನೀಗ? ಅಷ್ಟಕ್ಕೂ ನಾನು ಹೋಗಬೇಕಂದ್ರೆ ಬೆಳಿಗ್ಗೆ ಅರ್ಧಕ್ಕೆ ನಿಲ್ಲಿಸಿದ್ದು ಪೂರ್ತಿ ಆಗಬೇಕು ಎಂದು ಅವಳ ನಡು ಬಳಸಿ ಹತ್ತಿರ ಕೆಳೆದು ಚುಂಬಿಸಿದ. ಇವಳು ಅವನನ್ನು ನೂಕಿ, ಮೊದಲೆಲ್ಲ ಮಧು ನಿಂಗೆ ಓಕೆ ಅಲ್ವಾ ಅಂತ ರಾಗ ತೆಗಿತಾ ಇದ್ರಿ, ಆದರೆ ಈಗೀಗ ಜಾಸ್ತಿ ಆಯಿತು ನಿಮ್ಮದು. ಇವನಿಗೆ ಅವಳ ಮಾತಿನ ಪರಿವೇ ಇರದೆ ಮುತ್ತಿನ ಮತ್ತಲ್ಲಿ ಹೊರಟವ ಕಳೆದು ಹೋಗಿದ್ದ. ರೀ ಮಾತಾಡ್ರಿ, ನಾನೊಬ್ಳು ಇಲ್ಲಿ ಅರ್ಚ್ಕೊಳ್ತಿದ್ದೀನಿ, ಅದಕ್ಕೆ ಉತ್ತರ ಕೊಡಬೇಕು ಅನ್ನೋದೇ ಇಲ್ವಲ್ಲ. ಹೋದವ ವಾಪಸ್ ಬಂದ.
ಕಣ್ಮಣಿಯೇ ಕಣ್ಣು ಹೊಡಿಯೇ ಕೈಯ ಹಿಡಿಯೇ ಕನ್ಯಾಮಣಿಯೇ, ಉಸಿರಾಡಲು ಜಾಗವೇ ಇಲ್ಲ, ಬಿಸಿ ಎಷ್ಟಿದೆ ದೇವರೇ ಬಲ್ಲ, ಏನಾದರೂ ನನ್ನ ಕೈಲಿಲ್ಲ
ಎಂದು ಸಿನಿಮಾ ಸ್ಟೈಲ್ನಲ್ಲಿ ಅವಳನ್ನು ಸುತ್ತಿಸಿ, ಸಾರಿ ಡಾರ್ಲಿಂಗ್, ನನಗೆ ಜಗಳ ಮಾಡೋ ಮೂಡಿಲ್ಲ, ಬೇಕಿದ್ದರೆ ರಾತ್ರಿಗೆ ಇಟ್ಕೊಳ್ಳೋಣ, ಆದರೆ ಒಂದು ರಿಕ್ವೆಸ್ಟ್, ಈ ಥರ ಸೊಂಟ ಕಾಣಿಸೋ ಹಾಗೆ ಸೀರೆ ಮಾತ್ರ ಉಟ್ಕೋಬೇಡ ಬಾಯ್ ಹೇಳಿ ಹೊರಟವ ವಾಪಸ್ ಬಂದು, ನೋಡು ಸೊಂಟದ ಅಳತೆ ಸ್ವಲ್ಪ ಜಾಸ್ತಿ ಆಗಿದೆ, ಒಂದು ರೌಂಡ್ ದಪ್ಪ ಆಗಿದೆಯಾ, ಈ ಕೊಬ್ಬನ್ನು ನಾನು ಕರಗಿಸ್ತೀನಿ, don't worry ಎಂದು ಅವಳ ನಡುವನ್ನು ಜಿಗುಟಿ ಹೊರಟ.
ಇವಳಿಗೆ ಅವನ ಮೇಲೆ ಕೋಪ ಇದ್ದರೂ ಆ ಕ್ಷಣ ಎಲ್ಲವನ್ನು ಮರೆಸಿತ್ತು. ನನಗೆ ನಿಮ್ಮ ಮೇಲೆ ಇನ್ನೂ ಕೋಪ ಇದೆ. ಆದರೂ ಜೋರಾಗಿ ಕೂಗಿದಳು. ಅವನು ರೂಮಿನಿಂದ ಮಧು ಫೋನ್ಗೆ ಕಾಲ್ ಮಾಡಿದ. ನನಗೆ ಬೇಕಾಗಿದ್ದು ಸಿಕ್ತು, ಏನಾದರೂ ಮಾಡ್ಕೊ ಹೋಗಿಲೇ ಎಂದು ಛೇಡಿಸಿದ. ಇನ್ನೊಂದು ಸಾರಿ ತಲೆನೋವು ಅಂತ ಈ ಕಡೆ ತಲೆ ಹಾಕಿ ಇದೆ ನಿಮಗೆ. ಬರೀ ತಲೆ ಅಲ್ಲ ಕಣೆ, ನನ್ನ ಇಡೀ ದೇಹನೇ ಅಲ್ಲಿರುತ್ತೆ ನಾಳೆಯಿಂದ, ನೋಡ್ತಾ ಇರು. ಅಂದರೆ ನಾನು ನೀನು ಇನ್ಮೇಲೆ ಒಂದೇ ರೂಮಲ್ಲಿ. ನಿಮಗೆ ತಲೆ ಸರಿ ಇದೆ ತಾನೇ? ಹಾಗಲ್ಲ ಹೆಂಡ್ತಿ, ದಿನಾ ತಲೆನೋವಿನ ನಾಟಕ ಮಾಡೋಕೆ ನನಗೂ ಬೇಜಾರು. ಇವತ್ತು ಪೂಜಾರಿ ಏನು ಆಶೀರ್ವಾದ ಮಾಡಿದ್ರು ಮರ್ತೋಯ್ತಾ? ಅವರ ಆಶೀರ್ವಾದ ಸುಳ್ಳಾಗಿಲ್ಲ ಯಾವತ್ತು, ಗೊತ್ತಾ? ರೀ, ಏನ್ರಿ ನಿಮ್ಮ ಮಾತಿನ ಅರ್ಥ? ನನ್ನ ಮಾತಿನ ಅರ್ಥ I love you ಅಂತ. But I hate you. ಪರವಾಗಿಲ್ಲ, ಈ ಹೇಟ್ನ ಹೇಗೆ ಲವ್ ಆಗಿ ಬದಲಾಯಿಸಬೇಕು ಅನ್ನೋದು ನನಗೆ ಚೆನ್ನಾಗಿ ಗೊತ್ತು ಚಿನ್ನ. ಬಾಯ್. ದೊಡ್ಡ ಧ್ವನಿ ಮಾಡಿ ಫೋನ್ ಕಟ್ ಮಾಡಿದಳು. ಇವನನ್ನು ಚೆನ್ನಾಗಿ ಗೋಳು ಹೊಯ್ಕೊಳ್ಳೋಣ ಅಂದರೆ ನನಗೆ ಬತ್ತಿ ಇಟ್ಟ, ಛೇ, ಮನದಲ್ಲೇ ಗೊಣಗುತ್ತಿದ್ದಳು. ಸಂಜೆ ಹೊತ್ತಿಗೆ ಪುಟ್ಟಿ ತನ್ನ ಮಗ ಮಣಿಕಂಠನನ್ನು ಕರೆದುಕೊಂಡು ಬಂದು ಮಧುಸೂರ್ಯರ ಸಹಾಯದಿಂದ ರೂಮ್ ಕ್ಲೀನ್ ಮಾಡಿಕೊಂಡು ವಾಸ್ತವ ಹೂಡಿದಳು. ಅಂದಿನಿಂದ ಮನೆಯ ಬಹುತೇಕ ಎಲ್ಲ ಕೆಲಸಗಳನ್ನು ವಹಿಸಿಕೊಂಡು ಅವರಲ್ಲಿ ಒಬ್ಬಳಾಗಲು ಸಜ್ಜಾದಳು. ಅಂದಿನ ದಿನದ ರಾತ್ರಿಯೇ ಸೂರ್ಯ ತನ್ನ ಬಟ್ಟೆಗಳ ಸಮೇತ ಮಧು ರೂಮಿಗೆ ಬಂದ. ರೀ, ಏನ್ರೀ ಇದು? ನಾನೇನೋ ತಮಾಷೆ ಅಂದ್ಕೊಂಡ್ರೆ ನೀವು ನಿಜವಾಗಿಯೂ ಬಟ್ಟೆ ಎಲ್ಲ ತಂದಿದ್ದೀರಿ. ಸೂರ್ಯ ಅವಳ ಸನಿಹ ಬಂದು ಅವಳ ಮುಖ ಬೊಗಸೆಯಲ್ಲಿ ಹಿಡಿದು, ಇನ್ನೂ ಈ ದೂರ ಸಾಕು ಮಧು, ನನ್ನ ಕೈಲಿ ಆಗ್ತಿಲ್ಲ, ಇನ್ಮೇಲೆ ಒಟ್ಟಿಗೆ ಇರೋಣ ಪ್ಲೀಸ್. ಈ ಥರ ಪೂಸಿ ಹೊಡೆಯೋದು ಬಿಟ್ಟು ನಿಮ್ಮ ರೂಮಿಗೆ ಹೋಗಿ ಮಲ್ಕೊಳ್ಳಿ, ಇದೆಲ್ಲ ನಡೆಯೋಲ್ಲ. ಲೇ ಹೆಂಡ್ತಿ, ಈ ಕೋಪ ಯಾಕೆ ಹೇಳು, ಆಮೇಲೆ ಬೇರೆಲ್ಲ ಮಾತಾಡೋಣ. ನಾನು ಹತ್ತಿರ ಬಂದಾಗೆಲ್ಲ ಈ ಥರ ದೂರ ತಳ್ಳಬೇಡ್ವೆ, ಈ ಹಾರ್ಟಿಗೆ ನೋವಾಗುತ್ತೆ. ಬರೀ ಕೋಪ ಅಷ್ಟೇ ಅಲ್ಲ, I hate you, I hate you, I hate you ಎಂದು ಅವನ ಎದೆಗೆ ಗುದ್ದತೊಡಗಿದಳು. ಅದೇ ಯಾಕೆ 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 ಅವಳದ್ದೇ ಧಾಟಿಯಲ್ಲಿ ಕೇಳಿದ. ಮತ್ತಿನ್ನೇನು, ನಾನು ಈಗಲೇ ಮಗು ಬೇಡ ಅಂತ ಹೇಳ್ತಾ ಇದ್ದೀನಾ? ಅಂದರೆ ನೀನು ರೆಡಿನಾ? ಬೇಡವೇ ಮಧು, ನೀನಿನ್ನೂ ಚಿಕ್ಕ ಹುಡುಗಿ, ನೀನು ಸಂಭಾಳಿಸೋದೇ ಕಷ್ಟ, ಇನ್ನು ಮಗು ಬೇರೆ ಆದರೆ ಇಬ್ಬಿಬ್ಬರನ್ನ ಹೆಂಗೆ ಸಂಭಾಳಿಸ್ಲಿ? ರೀ ಮುಚ್ಚ್ರಿ ಬಾಯಿ ಸಾಕು, ಎಲ್ಲಿ ಏನು ಮಾತನಾಡ್ಬೇಕು ಅನ್ನೋದೇ ಗೊತ್ತಿಲ್ಲ. ಸಮಯ ಸಿಕ್ಕರೆ ಸಾಕು ಎಲ್ಲರ ಮುಂದೆ ನನ್ನ ಕಾಲು ಎಳೆಯೋಕೆ ನೋಡ್ತಾ ಇರ್ತೀರಿ. I hate you Surya. I love you too ಮುದ್ದು. ನಾನು ಹೇಳಿದ್ದು I hate you ಅಂತ. ಹೌದಾ? ನನಗೆ ಈ ತುಟಿಗಳಿಂದ I love you ಅನ್ನೋದು ಬಿಟ್ಟು ಬೇರೆ ಏನು ಕೇಳೋದೇ ಇಲ್ಲ ನೋಡು ಎಂದು ಅವಳ ತುಟಿಗಳನ್ನು ಎಳೆದನು. ಸಾಕು ಸಾಕು, ತುಂಬ ಹತ್ತಿರ ಬರಬೇಡಿ, ಆಮೇಲೆ ಕೂತ್ಕೊಂಡು ಅಳ್ತೀರ, ಆಗ ನಾನೇ ಎಲ್ಲ ಆಗಿದ್ರೂ ಏನೂ ಆಗಿಲ್ಲ ಅಂತ ಹೇಳಿ ಸಮಾಧಾನ ಮಾಡಬೇಕಾಗುತ್ತೆ. ನೀನಜ್ಜಿ ಆಡ್ಕೊಳ್ತೀಯಾ ನನ್ನ? ಛೇ ಛೇ, ಇಲ್ಲಪ್ಪ, ನಿಜಾನೇ ಹೇಳ್ದೆ ಎಂದಳು ಕಣ್ಣು ಮಿಟುಕಿಸುತ್ತಾ. ಈಗೇನು ಇಲ್ಲೇ ಮಲ್ಕೋಬೇಕು ಅಷ್ಟೇ ತಾನೇ, ಬಿದ್ಕೊಳ್ಳಿ.
ಹೋಯ್ ನೋಡಿಲ್ಲಿ, ನನ್ನ ಬ್ಯಾಗ್ ಸಮೇತ ಬಂದಿದ್ದೀನಿ. ಇನ್ಮೇಲೆ ಇಲ್ಲೇ ಎಲ್ಲ, ಏನಾದರೂ ಕೆಲಸ ಇದ್ದರೆ ಮಾತ್ರ ನನ್ನ ರೂಮಿಗೆ ಹೋಗೋದು. ಸೂರ್ಯ ಬೇಡ, ಹೇಳ್ತಾ ಇದ್ದೀನಿ ಈಗಲೇ, ಬೆರಳು ತೋರಿಸಿ ನುಡಿದಳು. ಲೇ ಕೋತಿ, ಏನು ಹೇಳ್ತೀನಿ ನೀನು? ನಾಳೆಯಿಂದ ಕಾಲೇಜ್ಗೆ ಹೋಗ್ತೀಯ, ನಾನು ಇನ್ನೂ ಒಂದು ವಾರದಲ್ಲಿ ಆಫೀಸಿಗೆ ಹೋಗ್ತೀನಿ. ಹೀಗೆ ಆದರೆ ನಾವು ಜೊತೆ ಇರೋದು ಯಾವಾಗ ಹೇಳು? ಆಮೇಲೆ ಒಂದೇ ಮನೆಯಲ್ಲಿದ್ದರೂ ಅಪರಿಚಿತರ ಹಾಗೆ ಬದುಕಬೇಕಾಗುತ್ತೆ. ಅದಕ್ಕೆ ಈ ಪ್ಲ್ಯಾನ್. ಅಟ್ಲೀಸ್ಟ್ ರಾತ್ರಿ ಆದರೂ ಮಾತಾಡ್ತಾ ಈ ನನ್ನ ಪುಟ್ಟ ಹೆಂಡತಿ ಮುಖ ನೋಡ್ತಾ ಮಲಗ್ಬೋದು ಅನ್ನೋ ಆಸೆ ಕಣೆ. ನಿಜವಾಗ್ಲೂ ಅಷ್ಟೇ ತಾನೇ? ಪ್ರಾಮಿಸ್ ಹೆಂಡತಿ, ವಿಧೇಯ ವಿದ್ಯಾರ್ಥಿಯ ಹಾಗೆ ಪ್ರಮಾಣ ಮಾಡಿದ. ದಿನಗಳು ಸೂರ್ಯ ಅಂದುಕೊಂಡಂತೆಯೇ ನಡೆಯುತ್ತಿದ್ದವು. ಮಧುವಿನ ಕಾಲೇಜ್ ಶುರುವಾಯಿತು. ಮಣಿಯ ಶಾಲೆಯ ಜವಾಬ್ದಾರಿಯನ್ನು ಸೂರ್ಯ ಹೊತ್ತಿದ್ದ. ಮಮತೆಯ ಭೂಮಿ ಪೂಜೆ ಆದ ಮೇಲೆ ಕಟ್ಟಡ ಕಟ್ಟಲು ಶುರುವಾಗಿತ್ತು. ಅನಿ ಸೂರ್ಯ ಒಂದೇ ಕಂಪನಿಯಲ್ಲಿ ಬೇರೆ ಬೇರೆ ಡಿಪಾರ್ಟ್ಮೆಂಟ್ನಲ್ಲಿ ಕೆಲಸ ಮಾಡುತ್ತಿದ್ದರು. ಒಂದು ಮಧ್ಯಾಹ್ನ ಸೂರ್ಯನಿಗೆ ಮಧು ಕಾಲ್ ಮಾಡಿ, ಸೂರ್ಯ ಕಾಲೇಜ್ ಕಡೆ ಬರ್ತೀರಾ, ಯಾಕೋ ತಲೆ ಸುತ್ತಿದ ಹಾಗೆ ಅನ್ನಿಸ್ತಿದೆ ಎಂದರು. ಯಾಕೆ ಮಧು, ಏನಾಯಿತು, ಹುಷಾರಾಗಿದೆಯಾ ತಾನೇ? ನೀವೇನು ಗಾಬರಿ ಆಗೋದು ಬೇಡ, ಬನ್ನಿ ಸಾಕು. ಸರಿ, 30 ನಿಮಿಷದಲ್ಲಿ ಅಲ್ಲಿರ್ತೀನಿ, ನೀನು ಹುಷಾರು ಎಂದು ಹೇಳಿ ಕಾಲ್ ಕಟ್ ಮಾಡಿ ಅನಿಗೆ ವಿಷಯ ತಿಳಿಸಿ ತನ್ನ ಟೀಮ್ ಲೀಡರ್ ಪರ್ಮಿಷನ್ ಪಡೆದು ಹೊರಟನು. ದಾರಿಯ ಮಧ್ಯದಲ್ಲೆಲ್ಲ ಮಧುವಿನ ಬಗ್ಗೆಯೇ ಏನೇನೋ ಆಲೋಚನೆಗಳು. ಕಷ್ಟಪಟ್ಟು ತಡೆದುಕೊಂಡು 5 ನಿಮಿಷ ಮುಂಚೆಯೇ ಅವಳನ್ನು ತಲುಪಿದ. ಅವನು ಬಂದ ತಕ್ಷಣ ಅವನ ತೆಕ್ಕೆಗೆ ಬಿದ್ದು ಗಟ್ಟಿಯಾಗಿ ಹಿಡಿದುಕೊಂಡಳು. ಯಾಕಮ್ಮ, ಏನಾಯಿತು, ಹುಷಾರಿಲ್ವಾ? ಅಥವಾ ಯಾರ ಕಡೆಯಿಂದಾದರೂ ತೊಂದರೆ ಆಯಿತಾ? ಕೊನೆಯ ಸಾಲು ಸ್ವಲ್ಪ ಗಡುಸಾಗೆ ಬಂದಿತ್ತು. ಹೊಟ್ಟೆ ತುಂಬ ನೋಯ್ತಿದೆ. ಛೇ, ಏನೋ ಮುದ್ದು ನೀನು, ಇಂತಹ ಟೈಮ್ನಲ್ಲೂ ಯಾಕೆ ಕಾಲೇಜಿಗೆ ಹೋಗಿದ್ದೆ? 2 ದಿನ ಬಿಟ್ಟು ಹೋಗೋದಲ್ವಾ? ಇವಳಿಗೆ ಪ್ರತ್ಯುತ್ತರ ಕೊಡುವಷ್ಟು ಕೂಡ ತ್ರಾಣವಿರಲಿಲ್ಲ. ಅವಳನ್ನು ನಿಧಾನವಾಗಿ ಬೈಕ್ ಹತ್ತಿಸಿಕೊಂಡು ಹೊರಟ. ಬೈಕ್ ಮನೆಯ ದಾರಿ ಹಿಡಿಯದಾದಾಗ ಮಧು ಎಲ್ಲಿಗೆ ಹೋಗ್ತಿರೋದು ಎಂದು ಪ್ರಶ್ನಿಸಿದಳು. ಡಾಕ್ಟರ್ ಹತ್ರ ಮಧು, ಯಾಕೋ ನೀನು ಈ ದಿನಗಳಲ್ಲಿ ತುಂಬ ವೀಕ್ ಆಗಿಬಿಡ್ತಿ, ಅದಕ್ಕೆ ಒಂದು ಸಾರಿ ಚೆಕ್ ಮಾಡಿಸೋಣ, ಈ ಆಸ್ಪತ್ರೆಯಲ್ಲಿ ಒಳ್ಳೆ ಗೈನಕಾಲಜಿಸ್ಟ್ ಇದ್ದಾರೆ ಎಂದು ಕರೆತಂದನು. ಎಲ್ಲ ಪರೀಕ್ಷೆಗಳ ನಂತರ, ನೋಡಿ ಸೂರ್ಯ, ನಿಮ್ಮ ಹೆಂಡತಿಗೆ ಏನೂ ಆಗಿಲ್ಲ, ಇದೆಲ್ಲ ಕಾಮನ್. ನೀವು ಹೊಸದಾಗಿ ಮದುವೆ ಆಗಿದ್ದೀರಿ ಅಲ್ವಾ, ಈ ತರಹದ ಸಂದರ್ಭಗಳು ಇಷ್ಟು ದಿನ ನೀವು ನೋಡಿರ್ಲಿಕ್ಕಿಲ್ಲ, ಏನೂ ಆಗಲ್ಲ, ಜಾಸ್ತಿ ಯೋಚನೆ ಮಾಡೋದು ಬಿಡಿ, ಸ್ವಲ್ಪ ವೀಕ್ ಇದ್ದಾರೆ, ಟ್ಯಾಬ್ಲೆಟ್ಸ್ ಕೊಟ್ಟಿದ್ದೀನಿ ಎಂದು ಡಾಕ್ಟರ್ ಹೇಳಿ ಕಳಿಸಿದರು. ಮನೆಗೆ ಬಂದ ಮಧುವನ್ನು ಊಟ ಮಾಡಿಸಿ ಟ್ಯಾಬ್ಲೆಟ್ ಕೊಟ್ಟು ಮಲಗಿಸಿ ಹೊರಹೋದವನು ಮನೆಗೆ ಬಂದಿದ್ದು ರಾತ್ರಿಯೇ. ಬರುವಾಗ ಒಂದು ಚಂದದ ಉಡುಗೊರೆ ಜೊತೆ ಬಂದಿದ್ದ. ಆದರೆ ಮಧು ಸೂರ್ಯನ ದಾರಿಯನ್ನು ಕಾದು ಕಾದು ನಿದ್ದೆ ಹೋಗಿದ್ದಷ್ಟೇ ಅಲ್ಲದೆ ಅವನ ಮೇಲೆ ಸಣ್ಣ ಮುನಿಸು ಕೂಡ ಹೊತ್ತು ಮಲಗಿದ್ದಳು. ಮರುದಿನ ಬೆಳಗ್ಗೆ ಕಣ್ಣು ಬಿಟ್ಟವಳಿಗೆ ಕಂಡದ್ದು ತನ್ನ ಸೂರ್ಯನೇ. ಅವನ ಮುಖ ನೋಡಿದರೆ ಹೇಳಬಹುದಿತ್ತು ರಾತ್ರಿಯೆಲ್ಲ ಹೀಗೆ ಕುಳಿತು ನಿದ್ದೆ ಮಾಡಿದ್ದನೆಂದು. ಮಧು ಫ್ರೆಶ್ ಆಗಿ ಬಂದು ಹತ್ತಿರ ಹೋಗಿ ಅವನನ್ನು ಎಬ್ಬಿಸಿ ಕಾಫಿ ತಂದು ಕೊಟ್ಟವಳ ಮುಖದಲ್ಲಿ ಇನ್ನೂ ಕೋಪವಿತ್ತು. ಮಧು, ಈಗ ಹೇಗಿದೆಯಾ? ಫೈನ್.
ಹುಡುಗಿರು ಕೇಳಿದ್ದಕ್ಕಷ್ಟೇ ಉತ್ತರ ಕೊಟ್ಟರೆ ಅದರಲ್ಲಿ ನೂರಾರು ಅರ್ಥಗಳಿರುತ್ತೆ ಅಂತ ಸೂರ್ಯನಿಗೆ ಗೊತ್ತಿಲ್ವೇನು? ಮಧು, ಪುಟ್ಟಕ್ಕ ಬಂದಮೇಲಿಂದ ನೀನು ನಿನ್ನ ಗುಲಾಬಿ ಗಿಡಕ್ಕೆ ನೀರೇ ಹಾಕಿಲ್ವಲ್ಲ, ಅದ್ಯಾಕೋ ಬಾಡಿದ ಹಾಗಾಗಿದೆ. ಸರಿಯಾಗಿ ಕಾಳಜಿ ಮಾಡೋದಲ್ವಾ? ಕೊನೆಯವರೆಗೂ ಚೆನ್ನಾಗಿ ನೋಡ್ಕೊಳ್ತೀನಿ ಅಂತ ಬಿಲ್ಡಪ್ ಕೊಟ್ಟಿದ್ದೆ, ಹೀಗಾ ನೋಡ್ಕೊಳ್ಳೋದು? ನೋಡ್ರಿ, ಏನೋ 4 ದಿನ ನೀರು ಹಾಕಿಲ್ಲ ಅಂತ ಹೀಗೆಲ್ಲ ಮಾತಾಡಿದರೆ ಸರಿ ಇರಲ್ಲ. ನಿನ್ನೆ ಸಂಜೆ ನನ್ನ ಮನೆ ಬಿಟ್ಟು ಹೋದವರು ರಾತ್ರಿ ಆದರೂ ಬಂದಿಲ್ಲ ಯಾಕೆ? ನೀವು ಹೀಗ ಕಟ್ಕೊಂಡು ಹೆಂಡ್ತಿನ ಕಾಳಜಿ ಮಾಡೋದು? ಬಂದುಬಿಟ್ರು ಹೇಳೋಕೆ. ಮೂತಿ ತಿರುವಿ ಕಾಫಿ ಕಪ್ ಕುಕ್ಕಿ ಗಿಡಕ್ಕೆ ನೀರು ಹಾಕಲು ಹೊರಟೇ ಬಿಟ್ಟಳು. ಸೂರ್ಯ ಸೋಫಾಗೆ ಒರಗಿ ಪೇಪರ್ ಓದುತ್ತಿದ್ದವ ದೃಷ್ಟಿಯೆಲ್ಲ ಮಧುವಿನ ಮೇಲೆಯೇ ಇತ್ತು. ಹೋಗು ಹೋಗು ಸುಂದ್ರಿ, 3 ಸೆಕೆಂಡಲ್ಲಿ ನೀನೇ ವಾಪಸ್ ಬರ್ತೀಯ. 1 2 3 ಅಂದುಕೊಂಡ ಹಾಗೆಯೇ ತನ್ನ ಮುಂದೆ ಓಡಿ ಬಂದು ನಿಂತವಳನ್ನು ಕಣ್ಣಲ್ಲೇ ಏನೆಂದು ಪ್ರಶ್ನಿಸಿದ. Thanks. ಯಾಕೆ? ಕಾಳಜಿ ಮಾಡೋದು ಗಂಡನಿಗೆ thanks ಎಲ್ಲ ಹೇಳಬಾರ್ದು ಮೇಡಮ್ ಎಂದ. ಸಾಕು ಸ್ಕೋಪ್ ತಗೊಂಡಿದ್ದು, ಸಾರಿ ಆಯಿತಾ? ಬೇಕಿಲ್ಲ ನಿನ್ನ ಸಾರಿ. ಅಷ್ಟಕ್ಕೂ ಆ ಸ್ಕೂಟಿ ನಿನಗಲ್ಲ, ನನ್ನ ಪುಟ್ಟ ಹೆಂಡ್ತಿಗೆ. ನನ್ನ ಬಿಟ್ಟು ಎಷ್ಟು ಜನ ಹೆಂಡ್ತಿರು ನಿಮಗೆ? ಇರೋದೊಬ್ಳೆ, ಆದರೆ ಅವಳಿಗೆ ನನ್ನ ಮೇಲೆ ಪ್ರೀತಿ ಒಂದೇ ಇರೋದು, ಕೋಪ ಎಲ್ಲ ಇಲ್ಲ. ಅದು ಒಂದು ಮುಖದ ನಾಣ್ಯ ಥರ, ಪ್ರೀತಿ ಇದ್ದ ಕಡೆ ಕೋಪ ಜಾಸ್ತಿ. ಓಹೋ ಮೇಡಮ್, ತುಂಬ ತಿಳ್ಕೊಂಬಿಟ್ಟಿದ್ದೀರಿ, ನಮಗಿದೆಲ್ಲ ಗೊತ್ತೇ ಇರಲಿಲ್ಲ ನೋಡಿ. ಸೂರ್ಯ ಪ್ಲೀಸ್ ಕೀ ಕೊಡ್ರಿ. ನೀನು ಎದ್ದ ತಕ್ಷಣ ಕಣ್ಣಿಗೆ ಕಾಣಿಸ್ಲಿ ಅಂತ ನಿನ್ನ ಬೆಡ್ ಪಕ್ಕನೇ ಇಟ್ಟಿದ್ದೀನಿ ಕಣೆ, ಹೋಗಿ ತಗೋ. Thanks, thank you so much. ಅಲ್ವೇ ಮಧು, ಕಾಲೇಜ್ಗೆ ಹೋಗಿ ಬರೋಕ್ಕೆ ಕಷ್ಟ ಆಗುತ್ತೆ ಅಂತ ಒಂದು ಮಾತು ಹೇಳಬಾರ್ದಾ? ನೋಡು ಎಷ್ಟು ವೀಕ್ ಆಗಿದೆಯಾ. ಆ ಥರ ಏನಿಲ್ಲ ಸೂರ್ಯ, ಸ್ವಲ್ಪ ಕಷ್ಟ ಆಗ್ತಿತ್ತು ಅಷ್ಟೇ. ನಿಮಗೆ 108 ತಾಪತ್ರಯಗಳಿದ್ದಾವೆ, ಅದರಲ್ಲಿ ನನಗೆ ಸ್ಕೂಟಿ ಬೇಕು ಅಂತ ಹೇಗೆ ಕೇಳಲಿ ಹೇಳಿ? ಲೇ ಮೆಂಟ್ಲು, ನನಗೆ ಏನೇ ತೊಂದರೆ ಇದ್ದರೂ ನಿನಗಿಂತ ಯಾವುದು ಹೆಚ್ಚಲ್ಲ. ನನ್ನ ಮೊದಲ ಆದ್ಯತೆ ನೀನೇ ಕಣೆ. ಇನ್ನೊಂದು ಸಾರಿ ಈ ಥರ ಎಲ್ಲ ಮಾತನಾಡಿದರೆ ತೆಗೆದು ಬಾರಿಸ್ಬಿಡ್ತೀನಿ ನೋಡು. ಈಗ ಬಾರಿಸಿ ಅಂತ ಕೆನ್ನೆ ಮುಂದೆ ಮಾಡಬೇಡ, ಮೊದಲೇ ಹುಷಾರಿಲ್ಲ. ಸುಮ್ಮನೆ ಕೀ ತೊಗೊಂಡು ಬಂದು ಒಂದು ಟ್ರಯಲ್ ನೋಡು, ನಿನಗಿಷ್ಟ ಆಗ್ಬೋದು ಅಂತ ಬ್ಲ್ಯಾಕ್ ಕಲರ್ ತೊಗೊಂಡು ಬಂದಿದ್ದೀನಿ. ಓಕೆ ತಾನೇ? ಡಬಲ್ ಓಕೆ ಎಂದಿದ್ದಳು. ಪುಟಕ ಬಂದು ಬಾಗಿಲ ಬಳಿ ನಿಂತು ಸರ್ ಎಂದು ಕೂಗಿದ್ದಳು. ಪುಟಕ, ಯಾಕಲ್ಲೇ ನಿಂತ್ಬಿಟ್ರಿ, ಬನ್ನಿ ಒಳಗೆ. ಎಷ್ಟು ಸಾರಿ ಹೇಳಬೇಕು ನಿಮಗೆ ಸರ್ ಅನ್ಬಾರ್ದು, ಸೂರ್ಯ ಅನ್ಬೇಕು ಅಂತ. ಪುಟಕ ಬಂದು ಬಾಗಿಲ ಬಳಿ ನಿಂತು ಸರ್ ಎಂದು ಕೂಗಿದ್ದಳು. ಪುಟ್ಟಕ್ಕ, ಯಾಕಲ್ಲೇ ನಿಂತ್ಬಿಟ್ರಿ, ಬನ್ನಿ ಒಳಗೆ. ಎಷ್ಟು ಸಾರಿ ಹೇಳಬೇಕು ನಿಮಗೆ ಸರ್ ಅನ್ಬಾರ್ದು, ಸೂರ್ಯ ಅನ್ಬೇಕು ಅಂತ. Sorry sir. ಅಲ್ಲ ಅಲ್ಲ ಸೂರ್ಯ, ಅದು ದುಡ್ಡೇನಾದರೂ ಬೇಕಿತ್ತಾ? ಇಲ್ಲ ಸೂರ್ಯ. ಮತ್ತೆ ಏನಾದರೂ ತೊಂದರೆನಾ? ಮಣಿ ಹುಷಾರಾಗಿದ್ದಂತಾನೆ? ತೊಂದರೆ ಏನಿಲ್ಲ, ಅದು ಹೀಗೊಂದು ವಾರದಿಂದ ಸೈಟ್ ಹತ್ತಿರ ಯಾರೋ ಜನಗಳು ಓಡಾಡ್ತಾ ಇದ್ದಾರೆ, ಹೊಸ ಹೊಸ ಮುಖಗಳು. ಅವ್ರ ಗಮನ ಎಲ್ಲ ಸೈಟ್ ಕಡೆನೇ ಇರುತ್ತೆ ಸೂರ್ಯ. ಎಲ್ಲೋ ಏನೋ ಪ್ರಾಬ್ಲಮ್ ಆಗುತ್ತೆ ಅಂತ ಭಯ ಆಗ್ತಿದೆ.
ಅವರು ಯಾರ ಕಡೆಯವರು ಅಂತ ನನಗೆ ಗೊತ್ತಾಯಿತು ಬಿಡಿ. ನಾವು ನ್ಯಾಯವಾದ ದಾರಿಲಿ ನಡೀತಾ ಇರುವಾಗ ಭಯ ಯಾಕೆ? ಈ ವಿಷಯ ಬಿಡಿ, ನಾನು ನೋಡ್ಕೊಳ್ತೀನಿ. ಆದರೆ ನೀವು ಸ್ವಲ್ಪ ಹುಷಾರಾಗಿರಿ. ನಾನು ನಾಳೆ ಒಂದು ಸಾರಿ ಸೈಟ್ ಹತ್ರ ಬಂದು ನೋಡ್ತೀನಿ. ಸರಿ ಸೂರ್ಯ, ನಾನು ಬರ್ತೀನಿ. ಸೂರ್ಯ ನಡೆದಿದ್ದೆಲ್ಲವನ್ನ ರಾಜೇಂದ್ರ ಪ್ರಸಾದ್ರವರಿಗೆ ಕಾಲ್ ಮಾಡಿ ತಿಳಿಸಿದನು. ಇರಲಿ ಸೂರ್ಯ, ಅವ್ರ ಕಡೆಯಿಂದ ನಮಗೆ ಯಾವುದೇ ತೊಂದರೆ ಆಗಲ್ಲ. ಆದಾಗ ಆ್ಯಕ್ಷನ್ ತಗೊಳ್ಳೋಣ. ನಾನು ನಿನ್ನ ಜೊತೆಗಿರ್ತೀನಿ ಎಂದು ಧೈರ್ಯ ತುಂಬಿದರು. ಒಂದು ದಿನ ಸಂಜೆ ಸೂರ್ಯ ಮಧು ತಮ್ಮದೇ ಪ್ರೀತಿಯ ಜಗತ್ತಲ್ಲಿ ಮುಳುಗಿದ್ದಾಗ ಎರಡು ಮೂರು ದೊಡ್ಡ ದೊಡ್ಡ ಕಾರುಗಳು, ಅದರ ತುಂಬ ಜನಗಳು ಸೂರ್ಯನ ಮನೆಯ ಮುಂದೆ ಬಂದು ನಿಂತ ಶಬ್ದವಾಯಿತು. ಇಬ್ಬರು ಹೊರಗಡೆ ಬಂದು ನೋಡಿದಾಗ ಒಬ್ಬ ಗೋಧಿ ಬಣ್ಣದ ವ್ಯಕ್ತಿ ಬಿಳಿಯ ಅಂಗಿ, ಬಿಳಿಯ ಬಣ್ಣದ ಪ್ಯಾಂಟ್ ಧರಿಸಿ ಹಣೆಗೆ ಉದ್ದನೆಯ ತಿಲಕವನ್ನಿಟ್ಟಿದ್ದ. ಕಪ್ಪು ಬಿಳಿ ಬಣ್ಣದ ಗುಂಗುರು ಕೂದಲುಗಳು ಒಪ್ಪವಾಗಿ ಬಾಚಲ್ಪಟ್ಟಿದ್ದವು. ಕೈಗಳಿಗೆರಡು ದಪ್ಪನೆಯ ಉಂಗುರಗಳು ಹಾಗೂ ಕೊರಳಲ್ಲಿ ದಪ್ಪನೆಯ ಚೈನ್ ತೊಟ್ಟಿದ್ದ ವ್ಯಕ್ತಿ ಕಾರಿನಿಂದ ಇಳಿದ ತಕ್ಷಣ ತನ್ನ ಇಬ್ಬರು ಅಸಿಸ್ಟೆಂಟ್ಗಳ ಜೊತೆಗೆ ಒಳಬಂದು ಕುಳಿತ. ಮಧು ಸ್ವಲ್ಪ ಹೆದರೇ ಇದ್ದಳು. ಸೂರ್ಯನಿಗೆ ಮಾತ್ರ ಇದೆಲ್ಲವೂ ನಿರೀಕ್ಷಿತ. ಮಿಸ್ಟರ್ ಸೂರ್ಯ, ಇವರು ನಮ್ಮ ಬಾಸ್ ಪುರುಷೋತ್ತಮ್ ದಾಸ್ ಎಂದ ಒಬ್ಬ ಅಸಿಸ್ಟೆಂಟ್. ಇವರ ಬಗ್ಗೆ ನಿನಗೆ ಈಗಾಗಲೇ ಚಿಕ್ಕ ಪರಿಚಯ ಆಗಿರುತ್ತೆ ಎಂದು ವ್ಯಂಗ್ಯ ನಗೆ ಬೀರುತ್ತಾ ಹೇಳಿದ ಮತ್ತೊಬ್ಬ. ಯಾರಾದ್ರೇನು, ಬಂದಿರೋ ವಿಷಯ ಮೊದಲು ಹೇಳಿ ಹೊರಡಬಹುದು. ಕೂಲ್ ಸೂರ್ಯ, ನಾನೇ ಮಾತಾಡ್ತೀನಿ, ನೇರವಾಗಿ ವಿಷಯಕ್ಕೆ ಬರ್ತೀನಿ. ನೀನು ಅದೇನೋ ಮಮತೆ ಅಂತ ಆಶ್ರಮ ಕಟ್ಟಿಸ್ತಿದ್ಯಾ ಅಲ್ವಾ, ಆ ಜಾಗ ನನಗೆ ಬೇಕು. ನೀನು ಕೇಳ್ದಷ್ಟು ದುಡ್ಡು ಬಿಸಾಕ್ತೀನಿ. Just leave it for me. ಇಲ್ದಿದ್ರೆ ವೆರಿ ಸಿಂಪಲ್, ಬಲವಂತವಾಗಿ ಆ ಜಾಗ ನನ್ನ ಹೆಸರಿಗಾಗುತ್ತೆ. ಅದು ಹೇಗೆ ಮಾಡಿಸ್ಕೊಳ್ತೀರೋ ನಾನು ನೋಡ್ತೀನಿ. ನಿಮ್ಮ ಈ ಬೆದರಿಕೆಗೆಲ್ಲ ಹೆದರೋನಲ್ಲ ಈ ಸೂರ್ಯ. ನೋಡು ಮೈ ಬಾಯ್, ನನ್ನ ಮಗಳು ನೀನು ತುಂಬ ಒಳ್ಳೆ ಹುಡುಗ, ಸೋ ಆ್ಯಂಡ್ ಸೋ, ಅವನಿಗೆ ಏನೋ ಕಷ್ಟ ಕೊಡಬೇಡಿ ಅಪ್ಪ ಅಂತ ಹೇಳಿ ಕಳಿಸಿದ್ದಾಳೆ. ಅದ್ರ ಜೊತೆ ಈ ನಿನ್ನ ಹೆಂಡತಿಗೆ ಏನು ಬೇಕಾದರೂ ಮಾಡಬಹುದು ಅಂತ ಕೂಡ ಹೇಳಿದ್ದಾಳೆ. ಯೋಚನೆ ಮಾಡಿ ನಿರ್ಧಾರ ತಗೋ. ಮತ್ತೊಮ್ಮೆ ಅನಾಥನಾಗಿ ನಿನ್ನ ಅನಾಥಾಶ್ರಮಕ್ಕೆ ನೀನೇ ಪರ್ಮನೆಂಟ್ ಮೆಂಬರ್ ಆಗಬೇಡ ಎಂದು ಗಹಗಹಿಸಿ ನಕ್ಕು ಹೊರಟು ಹೋದ. ಅವನ ಹಿಂದೆ ಬಂದ ಸೈನ್ಯವೂ ಹೊರಟು ಹೋಯಿತು. ಮಧು ನಿಂತಲ್ಲೇ ಬೆವೆತು ಹೋದಳು. ಸೂರ್ಯ ಕೂಡ ಒಂದು ಕ್ಷಣ ಮಧುವಿನ ಕೈಗಳನ್ನು ಗಟ್ಟಿಯಾಗಿ ಹಿಡಿದು ನಿಂತ. ಪುಟ್ಟಿ ಹಾಗೂ ಮಣಿಕಂಠ ಬಾಗಿಲಿನಲ್ಲೇ ಮೂಕ ವಿಸ್ಮಿತರಾಗಿ ನಿಂತಿದ್ದರು. ಸೂರ್ಯ, ನಾವು ಆ ಜಾಗ ಬಿಟ್ಕೊಟ್ಬಿಡೋಣವಾ? ನನಗೆ ತುಂಬ ಭಯ ಆಗ್ತಿದೆ. ಮಧು ಅಂದಿನ ರಾತ್ರಿ ಅವನ ಎದೆಯ ಮೇಲೆ ತಲೆಯಿಟ್ಟು ನುಡಿದಿದ್ದಳು. ಮಧು, ಪ್ರಿಯಾಂಕ ಬಂದು ಸೂರ್ಯನ ಬಿಟ್ಕೊಟ್ಬಿಡು ಅಂದರೆ ನೀನು ನನ್ನ ಬಿಟ್ಕೊಟ್ಬಿಡ್ತೀಯಾ? ಅವನ ಮಾತಿನ್ನು ಪೂರ್ತಿಯಾಗಿರಲಿಲ್ಲ, ಕೆನ್ನೆಯ ಮೇಲೊಂದು ಪಟ್ಟನೆ ಹೊಡೆದು ಬಿಟ್ಟಳು. ನಿನ್ನಜ್ಜಿ ಯಾಕೆ ಹೊಡೆದೆ, ಎಷ್ಟು ನೋಯ್ತಿದೆ ಗೊತ್ತಾ? ಕೆನ್ನೆ ಉಜ್ಜುತ್ತಾ ಕೇಳಿದ. ಮತ್ತೆ ಏನು ಮಾತು ಅಂತ ಆಡೋದು ನೀವು? ನಾನು ಪೂರ್ತಿಯಾಗಿ ಮಾತು ನೋಡೋಕೆ ಬಿಡೆ ಮೊದಲು.
ಸರಿ, ಅದೇನು ಹೇಳಿ, ಆದರೆ ಇನ್ನೊಂದು ಸಾರಿ ಈ ಮಾತು ನಿಮ್ಮ ಬಾಯಿಂದ ಬಂದರೆ ಹುಷಾರ್, ಬೆರಳು ತೋರಿಸಿ ವಾರ್ನ್ ಮಾಡಿದಳು. ಕೋಪ ನೋಡು ಹೆಂಗೆ ಬರುತ್ತೆ ಹಾಗೆ ನನಗೂ ಕೂಡ. ನಾನು ಜೀವನದಲ್ಲಿ ತುಂಬ ಇಷ್ಟಪಟ್ಟಿದ್ದು ಎರಡೇ, ಒಂದು ಆ ಜಾಗ, ಇನ್ನೊಂದು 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 ಈ ರಾಕ್ಷಸಿ, ಅವಳ ಕೆನ್ನೆ ಚಿವುಟಿ ಹೇಳಿದನು. ಯಾರೋ ಬಂದು ಈಗ ಬಿಟ್ಕೊಟ್ಬಿಡು ಅಂದರೆ ಹೇಗೆ ಬಿಟ್ಕೊಟ್ಬಿಡೋದು? ಅಷ್ಟಕ್ಕೂ ಇಲ್ಲಿ ನಮ್ಮ ತಪ್ಪೇನೂ ಇಲ್ಲ, ನಾವು ಅನ್ಯಾಯದ ದಾರಿಲಿ ಹೋಗ್ತಿಲ್ಲ ಅಂದಮೇಲೆ ಭಯ ಯಾಕೆ? ಅವರೇನಾದರೂ ನನ್ನ ಸಾಯಿಸ್ಬಿಟ್ರೆ? ಹಾಗೆಲ್ಲ ಏನೂ ಆಗಲ್ಲ ಮಧು, ಭಯ ಪಡಬೇಡ. ನಿನ್ನ ತಂಟೆಗೆ ಯಾರಾದರೂ ಬರೋಕ್ಕೆ ಮುಂಚೆ ಅವರು ನನ್ನ ದಾಟ್ಕೊಂಡು ಬರಬೇಕು. ನಾನು ನಿನಗೆ ಯಾವಾಗಲೂ ಕಾವಲಾಗೇ ಇರ್ತೀನಿ. ನನ್ನ ನಂಬ್ತೀಯ ತಾನೇ? ನಂಬ್ತೀನಿ ಸೂರ್ಯ, ನಿನ್ನನ್ನಲ್ಲದೆ ಇನ್ಯಾರನ್ನು ನಂಬಲಿ? ಬರೋದನ್ನು ಇಬ್ಬರು ಸೇರಿ ಎದುರಿಸೋಣ. ಮಧು, ಕಷ್ಟ ಸುಖದಲ್ಲಿ ಜೊತೆ ಇರೋದು ಅಂದರೆ ಇದೇನಾ? ಅವಳ ತಲೆ ತಟ್ಟುತ್ತಾ ಕೇಳಿದ. ಇರಬಹುದೇನೋ ಎಂದು ಕಣ್ಣು ಮುಚ್ಚಿ ಅವನ ಬಾಹುಗಳಲ್ಲಿ ನೆಮ್ಮದಿಯ ನಿದ್ರೆ ಮಾಡಿದಳು. ಮರುದಿನ ಬೆಳಿಗ್ಗೆ ಸೂರ್ಯ ನಡೆದಿದ್ದೆಲ್ಲ ರಾಜೇಂದ್ರ ಪ್ರಸಾದರಿಗೆ ತಿಳಿಸಿದ್ದ. ಸ್ಟೇಷನ್ಗೆ ಬಂದು ನಿಮಗೆ ಜೀವ ಬೆದರಿಕೆ ಇದೆ ಅಂತ ಬಂದು ಒಂದು ಕಂಪ್ಲೇಂಟ್ ಬರೆದುಕೊಟ್ಟು ಹೋಗು, ಮಿಕ್ಕಿದ್ದೆಲ್ಲ ನಾನು ನೋಡ್ಕೊಳ್ತೀನಿ ಎಂದು ಧೈರ್ಯ ಹೇಳಿದ್ದರು. ಅದರಂತೆಯೇ ದಾಸ್ ಕಡೆಯವರಿಗೆ ವಾರ್ನ್ ಕೂಡ ಮಾಡಿದ್ದರು. ಆದರೆ ಅಂತಹ ರಾಕ್ಷಸರಿಗೆಲ್ಲ ಇದ್ಯಾವ ಲೆಕ್ಕ? ಅಂದು ಮಧುವಿನ 5ನೇ ಸೆಮಿಸ್ಟರ್ ಕೊನೆಯ ಪರೀಕ್ಷೆ. ಸಂಜೆ 4 ಗಂಟೆಗೆಲ್ಲ ಮನೆಗೆ ಬರುತ್ತಿದ್ದ ಮಧು 6 ಗಂಟೆಯಾದರೂ ಇನ್ನೂ ಬಂದಿರಲಿಲ್ಲ. ಪುಟ್ಟಿ ಸೈಟ್ ಹತ್ರ ಕೆಲಸ ಮುಗಿಸ್ಕೊಂಡು ಮಣಿಯನ್ನು ಕರೆದುಕೊಂಡು ಮನೆಗೆ ಬಂದವಳಿಗೆ ಅಂದು ಮನೆಗೆ ಬೇಗನೆ ಬಂದ ಸೂರ್ಯ ಎದುರಾದ. ಪುಟ್ಟಕ್ಕ, ಮಧು ನಿಮ್ಮ ಜೊತೆ ಇಲ್ವಾ? ಮನೆಗೂ ಬಂದಿಲ್ಲ, ಕಾಲ್ ಮಾಡಿದರೆ ಕನೆಕ್ಟ್ ಆಗ್ತಿಲ್ಲ, ಸೈಟ್ ಹತ್ರ ಇದ್ದಾಳೆ ಅಂದ್ಕೊಂಡಿದ್ದೆ. ಇಲ್ಲ ಸೂರ್ಯ, ನಾನು ಈಗಲೇ ಬರ್ತಿರೋದು. ಮಧು ಸೈಟ್ ಹತ್ರ ಬರ್ತೀನಿ ಅಂತ ಹೇಳಿದ್ಲು. ನಾನು ದಾರಿ ಕಾದೆ, ಅವಳು ಬರಲಿಲ್ಲ. ಅದಕ್ಕೆ ಮಣಿನ ಸ್ಕೂಲ್ನಿಂದ ಕರ್ಕೊಂಡು ಬರೋಕ್ಕೆ ಹೋಗ್ಬಿಟ್ಟೆ. ಅವಳ ಫ್ರೆಂಡ್ಸ್ ಜೊತೆ ಹೊರಗಡೆ ಎಲ್ಲಾದರೂ ಹೋಗಿರಬಹುದೇನೋ. ಇವತ್ತು ಎಕ್ಸಾಮ್ ಮುಗಿದ ಖುಷಿಗೆ ಪಾನಿಪುರಿ ತಿನ್ಸೋಕೆ ಕರ್ಕೊಂಡು ಹೋಗೋಣ ಅಂತ ಬೇಗ ಬಂದೆ. ಇರಲಿ ಇರಲಿ, ಈಗ ಬರಬಹುದು, ಬನ್ನಿ ನಾನೇ ಕಾಫಿ ಮಾಡ್ತೀನಿ, ಕುಡಿಯೋಣ. ಸಮಯ 8 ಆದರೂ ಮಧುವಿನ ಸದ್ದಿಲ್ಲ. ಸೂರ್ಯ ಅವಳ ಫ್ರೆಂಡ್ಸ್ಗೆಲ್ಲ ಕರೆ ಮಾಡಿದಾಗ ಬಂದ ಉತ್ತರ ಮಾತ್ರ ಒಂದೇ, ಸೈಟ್ ಹತ್ರ ಹೋಗಿ ಮನೆಗೆ ಹೋಗ್ತೀನಿ ಅಂದಿದ್ದಳು ಎಂದು. ಸೂರ್ಯನ ಎದೆ ಬಡಿತ ಅವನಿಗೆ ಅರಿವಿಲ್ಲದೆ ಜೋರಾಗಿತ್ತು. ಮುಂದುವರಿಯುವುದು. ಕತೆ ನಿಮಗೆ ಇಷ್ಟ ಆಗ್ತಿದ್ರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ದಯವಿಟ್ಟು ಮರಿಬೇಡಿ. ಧನ್ಯವಾದಗಳು. ಖುಷಿ.